ಗವಿಮಠದ ದಾಸೋಹಕ್ಕೆ ಮಹಿಳಾ ಒಕ್ಕೂಟದಿಂದ ಒಂದು ಕ್ವಿಂಟಲ್ ಜಿಲೇಬಿ ವಿತರಣೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಸಬಾ ಅಂಚಿನಾಳ ಗ್ರಾಮದ ಗವಿಸಿದ್ದೇಶ್ವರ ಸಂಜೀವಿನಿ ಮಹಿಳಾ ಒಕ್ಕೂಟದಿಂದ ಒಂದು ಕ್ವಿಂಟಲ್ ಜಿಲೇಬಿಯನ್ನು ತಯಾರಿಸಿ ಕೊಪ್ಪಳ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ದಾಸೋಹಕ್ಕೆ ಸಮರ್ಪಿಸಲು ಸಿದ್ಧತೆ ನಡೆಸಲಾಯಿತು. ನಂತರ ಮಹಿಳಾ ಒಕ್ಕೂಟದ ಸದಸ್ಯರಾದ ಶಿವಲೀಲಾ ಅಂಗಡಿ ಮಾತನಾಡಿ, ಕೊಪ್ಪಳ ಗವಿಮಠದ ಗವಿಸಿದ್ದೇಶ್ವರ ಜಾತ್ರೆಗೆ ತನ್ನದೇ ಆದ ಐತಿಹ್ಯವಿದ್ದು, ಈ ಮಠದ ಶಕ್ತಿಯು ನಾಡಿನ ಉದ್ದಗಲಕ್ಕೂ ಪಸರಿಸಿದೆ. ಬೇಡಿ ಬಂದ ಭಕ್ತಾದಿಗಳಿಗೆ ಕಾಮಧೇನುವಾಗಿ ಗವಿಸಿದ್ದನು ಈ ನೆಲದಲ್ಲಿ ನೆಲೆಸಿದ್ದಾನೆ. ಈಗಿರುವ ಅಭಿನವ ಶ್ರೀಗಳು ನಡೆದಾಡುವ ದೇವರಾಗಿ ಅಕ್ಷರ ದಾಸೋಹ, ಅನ್ನ ದಾಸೋಹ, ಜ್ಞಾನ ದಾಸೋಹ ನೀಡುತ್ತಾ ಸದಾಕಾಲ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬೇಲೂರು ಹಳೆಬೀಡಿನಂತೆ ಮಠ ಹಾಗೂ ಮಠದಂಗಳ ಕಂಗೊಳಿಸುತ್ತಿದೆ. ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಈ ಮಠದ ಉತ್ತರಾಧಿಕಾರಿಯಾದ ನಂತರ ಕೊಪ್ಪಳ ಗವಿಸಿದ್ದೇಶ್ವರನ ಜಾತ್ರೆ ಎಂದರೆ ದಕ್ಷಿಣ ಕುಂಭಮೇಳವೆಂದು ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆದಿದೆ ಎಂದರು. ನಂತರ ಒಕ್ಕೂಟದ ಸದಸ್ಯೆ ಶರಣಮ್ಮ ರಾಜೂರ ಮಾತನಾಡಿ, ಪ್ರತಿನಿತ್ಯ ನಡೆಯುವ ಗವಿಸಿದ್ದೇಶ್ವರನ ಮಠದ ದಾಸೋಹಕ್ಕೆ ನಾಡಿನ ಹಲವಾರು ಭಕ್ತಾದಿಗಳು ಪ್ರತಿನಿತ್ಯ ಅಕ್ಕಿ, ಜೋಳ, ಗೋಧಿ ಹಾಗೂ ವಿವಿಧ ಬಗೆಯ ಆಹಾರ ಸಾಮಗ್ರಿಗಳನ್ನು ಹಾಗೂ ಲಕ್ಷಾಂತರ ರೊಟ್ಟಿ, ಜಿಲೇಬಿ, ಮೈಸೂರು ಪಾಕ್, ಬೂಂದಿ ಇನ್ನು ಹಲವಾರು ರೀತಿಯ ಬಗೆ ಬಗೆಯ ಖಾದ್ಯಗಳನ್ನು ಸಮರ್ಪಿಸಿ ಭಕ್ತಿಭಾವ ಮೆರೆಯುತ್ತಾರೆ. ನಾವು ಮೂರು ವರ್ಷದಿಂದ ವಿವಿಧ ಸಿಹಿ ಪದಾರ್ಥಗಳನ್ನು ಸಮರ್ಪಿಸುತ್ತಾ ಬಂದಿದ್ದು, ಈ ವರ್ಷ ನಮ್ಮ ಒಕ್ಕೂಟದ ಸರ್ವ ಸದಸ್ಯರೆಲ್ಲರೂ ಚರ್ಚಿಸಿ ಒಂದು ಕ್ವಿಂಟಲ್ ಜಿಲೇಬಿ ಸಮರ್ಪಿಸಲು ನಿರ್ಧರಿಸಿ ಅಣಿ ಮಾಡಿಕೊಂಡು ತಯಾರಿಸಿದ್ದು ಸಮರ್ಪಿಸಲು ಕೂಟದ ಮಹಿಳೆಯರೆಲ್ಲರೂ ಹೊರಟಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಸಬಾ ಅಂಚಿನಾಳ ಗ್ರಾಮದ ಪಂಚಾಯಿತಿ ಮಟ್ಟದ ಗವಿಸಿದ್ದೇಶ್ವರ ಸಂಜೀವಿನಿ ಮಹಿಳಾ ಒಕ್ಕೂಟದ ಮಹಿಳೆಯರಾದ ಶರಣಮ್ಮ ರಾಜೂರ, ಶಿವಲೀಲಾ ಅಂಗಡಿ, ಶಾಂತ ಮುಧೋಳ, ಕಾವೇರಿ ಹಿರೇಮಠ, ನಿಂಗಮ್ಮ ಹಿರೇ ಅಂಗಡಿ, ಕಾವೇರಿ ದಾಸರ, ಗಂಗಮ್ಮ ದೇವರಮನಿ, ಸುಧಾ ಅಂಗಡಿ, ನಿರ್ಮಲಾ ಜೀರಾಳ, ಕಸ್ತೂರವ್ವ ಮುಧೋಳ, ಹನುಮವ್ವ ಬನ್ನಿಕೊಪ್ಪ ಹಾಗೂ ತಯಾರಕರಾದ ಮತ್ತು ಸಹಾಯಕರಾದ ಈಶಪ್ಪ ಉಗಾರ್, ವೆಂಕಟೇಶ್ ಗವಿಸಿದ್ದಪ್ಪ ಬನ್ನಿಕೊಪ್ಪ ಇನ್ನಿತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ್, ಕೊಪ್ಪಳ ಜಿಲ್ಲೆ.